ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮೂರ ಧ್ವನಿ ಸುದ್ದಿಗೆ ಸ್ವಾಗತ. ಬೈಲಹೊಂಗಲ್ ತಾಲೂಕಿನ ಚಚಡಿ ಗ್ರಾಮದಲ್ಲಿ ವರ್ಧಮಾನ್ ಟೆಕ್ಸ್ಟೈಲ್ ಲಿಮಿಟೆಡ್ ಆಯೋಜಿಸಿದ ಹಾಗೂ ಮಹಿಳಾ ಕಲ್ಯಾಣ ಸಂಸ್ಥೆ ನಡೆಸಿಕೊಟ್ಟ ಮಹಿಳಾ ಉದ್ಯಮಶೀಲತೆ ತರಬೇತಿ ಕುರಿತು ಒಂದು ದಿನದ ಕಾರ್ಯಾಗಾರ ಜರುಗಿತು. ಕಾರ್ಯಾಗಾರದ ಉದ್ಘಾಟನೆಯ ನಂತರ ಮಹಿಳಾ ಕಲ್ಯಾಣ ಸಂಸ್ಥೆಯ ಸಂಯೋಜಕರಾದ ಶ್ರೀಮತಿ ಸುರೇಖಾ ಪಾಟೀಲ್ ರವರು ಫಲಾನುಭವಿಗಳಿಗೆ ಸಣ್ಣ ಉದ್ಯಮದ ಬಗ್ಗೆ, ಉದ್ಯಮಸ್ಥರು ಹೊಂದಿರಬೇಕಾದ ಗುಣಗಳು, ಪ್ಯಾಕಿಂಗ್, ಲೇಬಲಿಂಗ್, ಮಾರ್ಕೆಟಿಂಗ್ನ ಜೊತೆಗೆ ಉಪ್ಪಿನಕಾಯಿ ಹಾಕುವುದರಿಂದ ಹಿಡಿದು ಇತರ ಸ್ವಯಂ ಉದ್ಯಮಶೀಲತೆಯ ಬಗ್ಗೆ ತರಬೇತಿ ನೀಡಿದರು. ಎಲ್ಲ ಫಲಾನುಭವಿಗಳು ಕಾರ್ಯಾಗಾರದ ಉಪಯೋಗವನ್ನ ಪಡೆದು ಈ ಕಾರ್ಯಾಗಾರದಲ್ಲಿ ಅತಿ ಉತ್ಸಾಹದಿಂದ ಭಾಗವಹಿಸಿದರು. ಆನಂತರ ಸಣ್ಣ ಉದ್ಯಮ, ಅದರ ಮಾರುಕಟ್ಟೆಯ ವ್ಯಾಪ್ತಿ ಹಾಗೂ ಸ್ವಯಂ ಉದ್ಯೋಗದಿಂದ ಆರ್ಥಿಕವಾಗಿ ಸಕ್ಷಮರಾಗುವ ಬಗೆಯ ಕುರಿತು ತಿಳಿದುಕೊಂಡರು. ವೆಲ್ ಸ್ನೇಹಿತರೆ, ಸ್ವಯಂ ಉದ್ಯಮಶೀಲತೆಯ ತರಬೇತಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಹಿಳಾ ಕಲ್ಯಾಣ ಸಂಸ್ಥೆ, ಶಿವಬಸವನಗರ, ಬೆಳಗಾವಿ. ಹಾಗೂ ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9740470077. ವೆಲ್, ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಇದರ ಕುರಿತು ನಿಮಗೇನಾದರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಹೊಸ ವಿಷಯದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಈಗ ಕಾಯೋದು ಇನ್ನು ಹಿಂಗೂ ನೋಡ್ಬೋದು ನಾವು. ಈಗಾಗಲೇ ಇದು ಕಾಯ್ದೈತಿ. ಏನು ಹೆಂಗ ನೋಡ್ತೀರಿ? ಇದು ಏನಾಗತೈತಿ ಈಗ? ಬಡಿತೈತೆ ಅದು ಮ್ಯಾಲೆ. ಬಹಳ ಬೇಕಾಗಿಲ್ಲ ನಮಗೆ, ಒಂಚೂರು ಇನ್ನೂ. ಸ್ವಲ್ಪ ತಡ ತಡ ಅನ್ನೋಕ್ಕಿಂತ ಮುಂಚೆನೂ ಒಂದು ಸ್ವಲ್ಪ ತೆಗಿಬೇಕು. ಎಸ್, ಆಗೈತಿ. ಹಾಂ.